ಮಾನ್ವಿ ಪಟ್ಟಣದಲ್ಲಿ ಕೆಎಸ್ಎಸ್ ಸಾಮಾಜಿಕ ಸೇವಾ ಸಂಸ್ಥೆ ಮಾನ್ವಿ ಸಿರವಾರ ವತಿಯಿಂದ ಸರ್ವಧರ್ಮ ಸಾಮೂಹಿಕ ಮದುವೆ ಕಾರ್ಯಕ್ರಮ. ಹೌದು, ಜೆಸಿಬಿ ಮೂಲಕ ಹೂವಿನ ಮಳೆಯನ್ನ ಸುರಿಸಿದ ಅಭಿಮಾನಿಗಳು. ಎಲ್ಲೆಡೆ ಒಂದೇ ಕೂಗು, ಶಿವನಗೌಡ ಶಿವನಗೌಡ. ಸತತವಾಗಿ ಜನರ ಸೇವೆಯಲ್ಲಿ ಭಾಗಿಯಾಗಿರುವಂತಹ ಕೆ ಶಿವನಗೌಡರು ಅಧಿಕಾರ ಇದ್ದಾಗ ಮಾತ್ರ ಜನಸೇವೆ ಅಲ್ಲ, ಅಧಿಕಾರ ಇಲ್ಲದಿದ್ದರೂ ಸತತವಾಗಿ ಜನಗಳ ಸೇವೆ ಮಾಡುತ್ತಿರುವ ಹೆಮ್ಮೆಯ ವಿಷಯ ಎಂದು ಜನಾರ್ದನ್ ರೆಡ್ಡಿಯವರು ಕೊಂಡಾಡಿದರು. ಸರ್ವಧರ್ಮದ ಪೂಜ್ಯರು, ಗಣ್ಯರು ನವಜೋಡಿಗಳಿಗೆ ಶುಭ ಹಾರೈಸಿದರು. ವಿಜಯೇಂದ್ರ ವಿಜಯೇಂದ್ರ ಈಗ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಮುಂದೆ ಮುಖ್ಯಮಂತ್ರಿ ಆಗಬೇಕು. ವಿಜಯೇಂದ್ರ ಅವರು ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ಮುಖ್ಯಮಂತ್ರಿ ಆಗುವ ಮೂಲಕ ನಮಗೆ ನವಲಿ ಜಲಾಶಯ ಮಾಡಿ ಹತ್ತಾರು ಕೆರೆಯನ್ನ ಮಾಡಬೇಕೆಂದು ಮಾಜಿ ಸಚಿವ ಕೆ ಶಿವನಗೌಡ ನಾಯಕ ತಿಳಿಸಿದರು. ರಾಯಚೂರು ಜಿಲ್ಲೆಯಲ್ಲಿ ಏಮ್ಸ್ ಹೋರಾಟ ನಿರಂತರವಾಗಿ ಮಾಡ್ತಿದ್ದಾರೆ. ವಿಜಯೇಂದ್ರ ಅವರು ಮೋದಿ, ನಡ್ಡಾ, ಅಮಿತ್ ಮನವೊಲಿಸಿ ಏಮ್ಸ್ ತರಬಹುದು, ಅದು ವಿಜಯೇಂದ್ರ ಅವರಿಂದ ಮಾತ್ರ ಸಾಧ್ಯವಿದೆ ಅಂತ ತಿಳಿಸಿದರು. ಸರ್ವಧರ್ಮದ ಗುರುಗಳು, ಶಾಸಕರು, ಮಾಜಿ ಶಾಸಕರು, ಸಾವಿರಾರು ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. M D Ghouse, N K S T V four, Manvi.